ನವರಾತ್ರಿ ಪ್ರಯುಕ್ತ ಕುಟುಂಬ ಸಮೇತರಾಗಿ ನಾವು ಈ ಅಮ್ಮನಘಟ್ಟ ಕ್ಷೇತ್ರಕ್ಕೆ ಒಂದು ಹೋಗಿ ಬಂದಿರುವಂತ ಒಂದು ಕ್ಷಣ ಇದು. ಅದನ್ನ ಒಂದು ಸಣ್ಣ ಒಂದು ವಿಡಿಯೋ ಆಗಿ ಮಾಡಿ ಹಾಕಿದ್ದೀನಿ. ನೋಡಿ ಹೇಗಿದೆ, ನಿಮ್ಮ ಅನಿಸಿಕೆ ತಿಳಿಸಿ.
ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕೋಡೂರು ಗ್ರಾಮದ ಬಳಿ ಇರುವ ಶ್ರೀ ಕ್ಷೇತ್ರ ಅಮ್ಮನಘಟ್ಟ ದೇವಸ್ಥಾನದ ಬಗ್ಗೆ ಮತ್ತು ಅದರ ನವರಾತ್ರಿ ಉತ್ಸವದ ವಿಶೇಷತೆಗಳ ಕುರಿತು ಮಾಹಿತಿ ಇಲ್ಲಿದೆ. ಶ್ರೀ ಕ್ಷೇತ್ರ ಅಮ್ಮನಘಟ್ಟ ದೇವಸ್ಥಾನದ ಮಾಹಿತಿ. ಅಮ್ಮನಘಟ್ಟ ದೇವಸ್ಥಾನವು ಮಲೆನಾಡಿನ ಹಸಿರ ನಡುವೆ ನೆಲೆಸಿರುವ ಪುರಾತನ ಶಕ್ತಿ ದೇವತೆ ದೇವಾಲಯವಾಗಿದೆ. ಪ್ರಧಾನ ದೇವರು. ಈ ದೇವಸ್ಥಾನದ ಮುಖ್ಯ ದೇವತೆ ಶ್ರೀ ಜೇನುಕಲ್ಲಮ್ಮ ದೇವಿ ಅಥವಾ ರೇಣುಕಾದೇವಿ. ಇದನ್ನು ಯಲ್ಲಮ್ಮ ದೇವಿ ಎಂದು ಕರೆಯಲಾಗುತ್ತದೆ. ಸ್ಥಳ: ಶಿವಮೊಗ್ಗ ಜಿಲ್ಲೆ, ಹೊಸನಗರ ತಾಲೂಕು, ಕೋಡೂರು ಗ್ರಾಮದ ಸಮೀಪದಲ್ಲಿದೆ. ಇತಿಹಾಸ ಮತ್ತು ಹಿನ್ನೆಲೆ. ಈ ದೇವಾಲಯವು ಮಲೆನಾಡಿನ ಪ್ರಾಚೀನ ಶಕ್ತಿಪೀಠಗಳಲ್ಲಿ ಒಂದೆಂದು ನಂಬಲಾಗಿದೆ. ಜೇನುಕಲ್ಲಮ್ಮ ದೇವಿ ಸ್ಥಳೀಯವಾಗಿ ಅಪಾರ ಭಕ್ತರನ್ನು ಹೊಂದಿದೆ ಮತ್ತು ಈ ದೇವಾಲಯವು ತನ್ನ ಪವಾಡಗಳು ಮತ್ತು ಕಷ್ಟ ನಿವಾರಕ ಶಕ್ತಿಯಿಂದ ಪ್ರಸಿದ್ಧವಾಗಿದೆ. ಪೂಜಾ ಪದ್ಧತಿ. ಇಲ್ಲಿನ ಪೂಜಾ ಕೈಂಕರ್ಯಗಳು, ಆಚರಣೆಗಳು ಮತ್ತು ದೇವಿಯ ಆರಾಧನೆಯು ಮಲೆನಾಡಿನ ಗ್ರಾಮೀಣ ಪ್ರದೇಶದ ಸಂಸ್ಕೃತಿ ಮತ್ತು ನಂಬಿಕೆಗಳನ್ನು ಬಿಂಬಿಸುತ್ತವೆ. ವಿಶೇಷವಾಗಿ ಇಷ್ಟಾರ್ಥಗಳನ್ನು ಈಡೇರಿಸುವ ಶಕ್ತಿ ದೇವತೆ ಎಂದು ಭಕ್ತರು ನಂಬುತ್ತಾರೆ. ನವರಾತ್ರಿ ಉತ್ಸವದ ವಿಶೇಷತೆ. ಪ್ರತಿ ವರ್ಷ ಆಚರಿಸಲಾಗುವ ನವರಾತ್ರಿ ಉತ್ಸವವು ಅಮ್ಮನಘಟ್ಟದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಕೂಡಿರುತ್ತದೆ ಮತ್ತು ಮಲೆನಾಡಿನ ಹಲವು ಪ್ರದೇಶಗಳ ಭಕ್ತರನ್ನು ಆಕರ್ಷಿಸುತ್ತದೆ. ನವರಾತ್ರಿಯ ಮುಖ್ಯ ವಿಶೇಷತೆಗಳು. 1. ಘಟಸ್ಥಾಪನೆ ಮತ್ತು ವಿಧಿವಿಧಾನಗಳು. ನವರಾತ್ರಿಯ ಮೊದಲ ದಿನದಂದು ದೇವಾಲಯದಲ್ಲಿ ಸಾಂಪ್ರದಾಯಿಕವಾಗಿ ಘಟಸ್ಥಾಪನೆ ಮಾಡಲಾಗುತ್ತದೆ. ನಂತರ 9 ದಿನಗಳ ಕಾಲ ನಿರಂತರವಾಗಿ ದೇವಿಗೆ ವಿಶೇಷ ಪೂಜೆ, ಅಭಿಷೇಕ, ಹೋಮ, ಹವನ ಮತ್ತು ಧಾರ್ಮಿಕ ವಿಧಿವಿಧಾನಗಳು ನೆರವೇರುತ್ತವೆ. 2. ದೇವಿಯ ಅಲಂಕಾರ, ನವದುರ್ಗೆಯರ ರೂಪ. ನವರಾತ್ರಿಯ 9 ದಿನಗಳಲ್ಲಿ ದೇವಿಗೆ ಪ್ರತಿದಿನ ವಿಭಿನ್ನ ವಿಭಿನ್ನ ಮತ್ತು ಆಕರ್ಷಕವಾದ ಅಲಂಕಾರಗಳನ್ನು ಮಾಡಲಾಗುತ್ತದೆ. ಈ ಅಲಂಕಾರಗಳು ದೇವಿಯ ನವದುರ್ಗೆಯರ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತಾ, ಕಾತ್ಯಾಯನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ರೂಪಗಳನ್ನು ಪ್ರತಿನಿಧಿಸುತ್ತವೆ. 3. ಲಲಿತಾ ಸಹಸ್ರನಾಮ ಮತ್ತು ಭಜನೆ. ನವರಾತ್ರಿಯ ಸಂದರ್ಭದಲ್ಲಿ ಭಕ್ತರು ಮತ್ತು ಭಜನಾ ಮಂಡಳಿಗಳಿಂದ ಲಲಿತಾ ಸಹಸ್ರನಾಮ ಪಠಣ, ದೇವಿಯ ಭಜನೆಗಳು ಮತ್ತು ದೇವಿಯ ಪುರಾಣ ಪ್ರವಚನಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇದು ದೇವಸ್ಥಾನದ ವಾತಾವರಣವನ್ನು ಭಕ್ತಿಮಯಗೊಳಿಸುತ್ತದೆ. 4. ದೀಪಾರಾಧನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಸಂಜೆ ವೇಳೆ ನಡೆಯುವ ದೀಪಾರಾಧನೆ ವಿಶೇಷವಾಗಿರುತ್ತದೆ. ಜೊತೆಗೆ ಯಕ್ಷಗಾನ, ಸ್ಥಳೀಯ ಜಾನಪದ ಕಲೆಗಳು ಮತ್ತು ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತದೆ. 5. ವಿಜಯದಶಮಿ, ದಸರಾ ಆಚರಣೆ. 9 ದಿನಗಳ ಉತ್ಸವವು ವಿಜಯದಶಮಿ ಅಥವಾ ದಸರಾ ದಿನದಂದು ಕೊನೆಗೊಳ್ಳುತ್ತದೆ. ಈ ದಿನದಂದು ವಿಶೇಷ ಪೂಜೆಗಳು ಮತ್ತು ಮೆರವಣಿಗೆಗಳು ನಡೆಯುತ್ತವೆ.
ಇದು ದುಷ್ಟಶಕ್ತಿಯ ಮೇಲೆ ಸತ್ಯದ, ಧರ್ಮದ ವಿಜಯವನ್ನು ಸೂಚಿಸುತ್ತದೆ. 6. ಭಕ್ತರ ದಟ್ಟಣೆ. ಮಲೆನಾಡು ಭಾಗದ ಜನರು ಮಾತ್ರವಲ್ಲದೆ ಸುತ್ತಮುತ್ತಲ ಜಿಲ್ಲೆಗಳಿಂದಲೂ ಭಕ್ತರು ಇಲ್ಲಿಗೆ ಆಗಮಿಸಿ ದೇವಿಯ ದರ್ಶನ ಪಡೆದು ಹರಕೆಗಳನ್ನು ತೀರಿಸಿ ಪ್ರಸಾದ ಸ್ವೀಕರಿಸುತ್ತಾರೆ. ಒಟ್ಟಿನಲ್ಲಿ ಅಮ್ಮನಘಟ್ಟದ ನವರಾತ್ರಿ ಉತ್ಸವವು ಮಲೆನಾಡಿನ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುವ ಒಂದು ಪ್ರಮುಖ ಜಾತ್ರಾ ಮಹೋತ್ಸವವಾಗಿದೆ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಿ. ಧನ್ಯವಾದಗಳು.